ಆತ್ಮೀಯ ಸಮಸ್ತ ಕನ್ನಡಿಗರೆಲ್ಲರಿಗೂ ಗುಡ್ ಮಾರ್ನಿಂಗ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ಜಮೀನು ನೋಂದಣಿಗೆ ಯಾವ್ಯಾವ ದಾಖಲೆಗಳು ಕಡ್ಡಾಯ ಆಗಿರುವಂತದ್ದು ಎಂದು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಅದಷ್ಟೇ ಅಲ್ಲದೆ ಯಾವ್ಯಾವ ಸ್ಥಳದಲ್ಲಿ ಏನೇನು ಬದಲಾವಣೆ ಆಗುವಂತದ್ದನ್ನ ಇದರಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ನನ್ನ ಕಡೆ ಈ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಗಮನವಿಟ್ಟು ಕೇಳಿದ್ರೆ ನಿಮಗೆ ಅರ್ಥಪೂರ್ಣವಾಗಿ ತಿಳಿತದ. ಹೇಗೆಂದ್ರೆ, ನೋಂದಣಿಯನ್ನ ಮಾಡಿಕೊಳ್ಳುವಂತ ಸಾಕಷ್ಟು ಪ್ರಮಾಣದಲ್ಲಿ ಹಲವಾರು ಬದಲಾವಣೆಗಳನ್ನ ಆಗಬಹುದು. ಆದರೆ ನೋಂದಣಿಯನ್ನ ಮಾಡಿಕೊಳ್ಳುವಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಹೊಸ ನಿಯಮಗಳನ್ನ ಜಾರಿಗೆ ತಂದಿರುವಂತಹ ಹಿನ್ನೆಲೆಯಲ್ಲಿ ಜನರು ಯಾವುದೇ ಭೂಮಿಯನ್ನ ನೋಂದಾಯಿಸಿಕೊಂಡ್ರು ಕೂಡ ಅದಕ್ಕೊಂದಿಷ್ಟು ಬದಲಾವಣೆಯ ನಿಯಮಗಳನ್ನ ಮಾಡಲಾಗಿರುವಂತದ್ದು. ಆದರೆ ಇದಿಷ್ಟೇ ಅಲ್ಲದೆ ಭೂ ನೋಂದಣಿಯ ಪ್ರಕ್ರಿಯೆಗಳನ್ನ ಮೊದಲಿಗಿಂತ ಸರಳ ಹಾಗೂ ಸುರಕ್ಷಿತವಾಗಿ ಇದರಲ್ಲಿ ತಿಳಿಸುವುದರ ಮುಖಾಂತರ ಡಿಜಿಟಲ್ ನೋಂದಣಿ ಹಾಗೂ ಆಧಾರ್ ಲಿಂಕ್ ಮಾಡೋದ್ರ ಮೂಲಕ ಭೂ ನೋಂದಣಿಯ ವಂಚನೆಗಳನ್ನ ತಡೆಯಲಾಗ್ತದ. ಅದರಂತೆ ಜನರ ಆ ಒಂದು ಸಮಯವನ್ನ ಕೂಡ ಉಳಿತದ. ಆದ್ರೆ ಈ ಒಂದು ಹೊಸ ನಿಯಮದಲ್ಲಿ ಜನವರಿ ಒಂದರಂತೆ ಹೊಸ ನಿಯಮಗಳ ಬಗ್ಗೆ ಸಂಪೂರ್ಣವಾಗಿರತಕ್ಕಂಥ ಮಾಹಿತಿಯನ್ನು ಬೇಕಾದ್ರೆ ನನ್ನ ಈ ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ನೋಡ್ರಿ. ಭೂ ನೋಂದಣಿಯಲ್ಲಿ ಈಗ ಯಾವ್ಯಾವ ನಿಯಮಗಳ ಬದಲಾವಣೆಯನ್ನ ಮಾಡಲಾಗಿದೆ ಅಂದ್ರೆ, ಸರ್ಕಾರ ಈಗ ಆಸ್ತಿ ಮತ್ತು ಭೂ ನೋಂದಣಿಯ ಪ್ರಕ್ರಿಯೆಯನ್ನ ಬದಲಾಯಿಸಿರುವಂತದ್ದು. ಆದ್ರೆ ಈ ಒಂದು ಮಾಹಿತಿಗಾಗಿ ಯಾವುದೇ ಭೂಮಿಯ ನೋಂದಣಿ ಬಹಳ ಅವಶ್ಯಕತೆ ಆಗಿರುವಂತದ್ದು. ಅದರಲ್ಲಿ ವ್ಯಕ್ತಿಯ ಮಾಲೀಕತ್ವವನ್ನ ಕಾನೂನುಬದ್ಧವಾಗಿ ದೃಢೀಕರಿಸಬೇಕಾಗ್ತದ. ಈ ಒಂದು ಕಾರಣದಿಂದ ನೋಂದಣಿ ಪ್ರಕ್ರಿಯೆಯನ್ನ ಬಹಳ ಸುರಕ್ಷಿತವಾಗಿರತಕ್ಕಂಥದ್ದು. ಇದರಿಂದ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಒಂದರಂದು ಜಾರಿಗೆ ತಂದಿದ್ದು, ಈಗ ಡಿಜಿಟಲ್ ಪ್ರಕ್ರಿಯೆಯ ಮುಖಾಂತರ ನೋಂದಣಿಯ ಪಾರದರ್ಶಕತೆ ಹೆಚ್ಚಾಗಿರುವಂತದ್ದು. ಆನ್ಲೈನ್ ನಲ್ಲಿ ಅರ್ಜಿಗಳನ್ನ ಸಲ್ಲಿಸುವುದರಿಂದ ದೀರ್ಘವಾಗಿರತಕ್ಕಂಥ ಒಂದು ಸರತಿ ಸಾಲಿನಲ್ಲಿ ಕಳೆಯುವಂತ ಆ ಒಂದು ಸಮಯವನ್ನ ಸಹ ಉಳಿಸಬೇಕಾಗ್ತದ. ಆ ನಂತರ ಅದರಂತೆ ವಿಡಿಯೋ ರೆಕಾರ್ಡಿಂಗ್ ಮಾಡುವಂತ ವಂಚನೆಗಳನ್ನ ಸಹ ತಡಿಬೇಕಾಗ್ತದ. ಅದರ ಸಲುವಾಗಿ ಭೂಮಿಯ ಹೊಸ ನಿಯಮಗಳ ಪ್ರಕಾರ ಈಗಾಗಲೇ ಸಂಪೂರ್ಣ ದಾಖಲೆಗಳು ಸರಿಯಾಗಿರುವುದರಿಂದ ವಿಡಿಯೋ ರೆಕಾರ್ಡಿಂಗ್ ಮುಖಾಂತರ ಪುರಾವೆಗಳಾಗಿರಬಹುದು, ಇಂಥ ಕೆಲವೊಂದಿಷ್ಟು ವಿವಾದದ ವಂಚನೆಗಳು ಕೂಡ ಕಡಿಮೆ ಮಾಡುವಂತದ್ದಾಗಿರಬಹುದು. ಆದರೆ ಭೂ ನೋಂದಣಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಹೊಸ ನಿಯಮದ ಪ್ರಕಾರ ಯಾವುದೇ ಭೂಮಿ ಅಥವಾ ಆಸ್ತಿ ನೋಂದಣಿ ಪ್ರಕ್ರಿಯೆಯಲ್ಲಿ ಈಗ ಸಂಪೂರ್ಣವಾಗಿ ಡಿಜಿಟಲ್ ಆಗಿರುವಂತದ್ದು. ಆದ್ರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಡಿಜಿಟಲ್ ಸಹಿಯನ್ನ ಪಡಿತೀರಿ, ಹಾಗೇನೆ ಡಿಜಿಟಲ್ ಪ್ರಮಾಣ ಪತ್ರವನ್ನ ಸಹ ಪಡ್ಕೊಳ್ತೀರಿ. ಹಾಗಾಗಿ ಈ ಒಂದು ನೋಂದಣಿ ಪ್ರಕ್ರಿಯೆಯನ್ನ ಮೊದಲಿಗಿಂತ ವೇಗವಾಗಿ ಮಾಡಲಾಗ್ತದ. ಇದರಲ್ಲಿ ಆಧಾರ್ ಲಿಂಕ್ ಕಡ್ಡಾಯ ಆಗಿರುವಂತದ್ದು ಎಲ್ಲರಿಗೂ ನೆನಪಿರಲಿ. ಇದು ಯಾಕಂದ್ರೆ ಈಗ ಭೂಮಿ ಅಥವಾ ಆಸ್ತಿ ನೋಂದಣಿಗಳಿಗೆ ಆಧಾರ್ ಲಿಂಕ್ ಮಾಡುವಂತದನ್ನ ಕಡ್ಡಾಯಗೊಳಿಸಿರುವಂತದ್ದು. ಅದಷ್ಟೇ ಅಲ್ಲದೆ ಬಯೋಮೆಟ್ರಿಕ್ ಪರಿಶೀಲನೆಯನ್ನ ಸಹ ಇರುವಂತದ್ದು. ಇಷ್ಟೆಲ್ಲ ಯಾಕಂದ್ರೆ ವಂಚನೆ ಹಾಗೂ ನಕಲಿ ಮಾಡುವಂತದ್ದನ್ನ ನಿಲ್ಲಿಸಲಾಗ್ತದ. ಆದ್ರೆ ಎಲ್ಲಾ ಭೂಮಿಗಳನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಅನ್ನ ಮಾಡಲಾಗ್ತದ. ಇದೇ ರೀತಿಯಾಗಿ ಬೇನಾಮಿ ಭೂಮಿ ಹಾಗೂ ಆಸ್ತಿಯನ್ನ ಸುಲಭವಾಗಿ ಟ್ರ್ಯಾಕ್ ಅನ್ನ ಮಾಡಲಾಗ್ತದ. ಅದರಂತೆ ಈ ಒಂದು ನೋಂದಣಿಯಲ್ಲಿ ವಿಡಿಯೋ ರೆಕಾರ್ಡಿಂಗ್ ಅನ್ನು ಕೂಡ ಇರ್ತದ. ಇದು ಯಾವ ರೀತಿ ಅಂದ್ರೆ, ನೋಂದಣಿಯ ಹೊಸ ನಿಯಮಗಳ ಪ್ರಕಾರ ನೋಂದಣಿ ವಿಡಿಯೋ ರೆಕಾರ್ಡಿಂಗ್ ಅನ್ನ ಈಗ ಕಡ್ಡಾಯಗೊಳಿಸಿರುವಂತದ್ದು. ಅದರಿಂದ ಭೂಮಿ ಖರೀದಿದಾರ ಅಥವಾ ಮಾರಾಟಗಾರನ ಸಂಪೂರ್ಣವಾಗಿರತಕ್ಕಂತ ಅವರ ಒಂದು ಪ್ರಕ್ರಿಯೆಗಳನ್ನ ಅದರಲ್ಲಿ ದಾಖಲಿಸಲಾಗ್ತದ. ಆದರೆ ವಾಸ್ತವವಾಗಿ ಯಾವುದೇ ಕಾರಣದಿಂದ ಖರೀದಿದಾರ ಹಾಗೂ ಮಾರಾಟಗಾರರ ನಡುವೆ ವಾದ ವಿವಾದ ಜಗಳಗಳಾದರೆ ಇದೊಂದು ಬಹಳ ದೊಡ್ಡ ಸಾಕ್ಷಿ ಆಗಿರುವಂತದ್ದು. ಇದರಲ್ಲಿ ಯಾವ ರೀತಿಯಾಗಿ ಅದರ ಒಂದು ಶುಲ್ಕವನ್ನ ಆನ್ಲೈನ್ ಅಲ್ಲಿ ಠೇವಣಿಯನ್ನ ಮಾಡಬೇಕಂದ್ರೆ, ಭೂಮಿ ಮತ್ತು ಆನ್ಲೈನ್ ನೋಂದಣಿಯ ಶುಲ್ಕವನ್ನ ಈಗ ಆನ್ಲೈನ್ ಅಲ್ಲಿ ಪಾವತಿಸಬೇಕಾಗಿರ್ತದ. ಇದೇ ರೀತಿಯಾಗಿ ನೋಂದಣಿ ಮತ್ತು ಸ್ಟ್ಯಾಂಪ್ ಡ್ಯೂಟಿ ಪಾವತಿಯ ಮೇಲೆ ವಿಧಿಸಲಾಗಿರತಕ್ಕಂತ ಆ ಒಂದು ಶುಲ್ಕವನ್ನ ಈಗ net banking, credit card, debit card ಅಥವಾ ಯು ಪಿ I ಮುಖಾಂತರ ಶುಲ್ಕದ ಪಾವತಿಯನ್ನ ಕಟ್ಟಬೇಕಾಗ್ತದ.
ಆದರೆ ಈ ಒಂದು ಭೂಮಿ ನೋಂದಣಿಗೆ ಅಗತ್ಯ ಇರತಕ್ಕಂತ ದಾಖಲೆಗಳು ಏನಂದ್ರೆ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಭೂಮಿ ಮತ್ತು ಆಸ್ತಿಯ ಎಲ್ಲ ದಾಖಲೆಗಳು, ಕಂದಾಯ ದಾಖಲೆಗಳು, ಹೊರೆಯಲ್ಲದ ಪ್ರಮಾಣ ಪತ್ರಗಳು, ಎಲ್ಲಾ ಪುರಸಭೆಯ ತೆರಿಗೆ ರಸೀದಿಗಳು ಇವೆಲ್ಲವೂ ಬೇಕಾಗ್ತವ. ಇದಾದ ನಂತರ ಆನ್ಲೈನ್ ನೋಂದಣಿಯನ್ನ ಯಾವ ರೀತಿಯಾಗಿ ಮಾಡ್ಕೋಬೇಕು ಅಂದ್ರೆ, ಸರ್ಕಾರದ ಹೊಸ ನಿಯಮಗಳ ಪ್ರಕಾರ ಮೊದಲನೇದಾಗಿ ನೀವು ಭೂ ನೋಂದಣಿಗಾಗಿ ಸರ್ಕಾರಿ ಆ ಒಂದು ಪೋರ್ಟಲ್ಗೆ ಹೋಗ್ಬೇಕಾಗ್ತದ. ಅದರಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಆ ನಂತರ ನೀವು ಆ ಎಲ್ಲ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಅನ್ನ ಮಾಡಬೇಕಾಗ್ತದ. ಅದರಂತೆ ನೀವು ಪೂರ್ಣ ಶುಲ್ಕವನ್ನ ಆನ್ಲೈನ್ ಮೋಡ್ ಮುಖಾಂತರ ಪಾವತಿಯನ್ನ ಮಾಡಬೇಕಾಗ್ತದ. ಅದಾದ ನಂತರ ನೀವು ಸಲ್ಲಿಸಿರತಕ್ಕಂತ ದಾಖಲೆಗಳನ್ನ ಆನ್ಲೈನ್ ಪರಿಶೀಲನೆಯನ್ನ ಮಾಡಬೇಕಾಗ್ತದ. ಈ ಒಂದು ಪರಿಶೀಲನಾ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಅದರ ದಿನಾಂಕವನ್ನು ಸಹ ಅದರಲ್ಲಿ ನಿಗದಿಪಡಿಸಲಾಗ್ತದ. ಆ ನಂತರ ಸಂಬಂಧಪಟ್ಟಿರ್ತಕ್ಕಂಥ ಕಚೇರಿಗಳಿಗೆ ಹೋಗಿ ಬಯೋಮೆಟ್ರಿಕ್ ಪರಿಶೀಲನೆಯನ್ನ ಮಾಡ್ಕೋಬೇಕು. ಅದಷ್ಟೇ ಅಲ್ಲದೆ ನಿಮ್ಮ ಒಂದು ಡಿಜಿಟಲ್ ಸಹಿಯನ್ನ ಸಬ್ ರಿಜಿಸ್ಟರ್ ತೆಗೆದುಕೊಳ್ತಾರೆ. ಆ ನಂತರ ನಿಮ್ಮ ಒಂದು ನೋಂದಣಿಯನ್ನ ಪೂರ್ಣಗೊಂಡಾಗ ನಿಮಗೆ ಇದರ ಒಂದು ಡಿಜಿಟಲ್ ಪ್ರಮಾಣ ಪತ್ರವನ್ನ ನೀಡಲಾಗ್ತದ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಆಸ್ತಿಯ ಬಗ್ಗೆ ಒಂದಿಷ್ಟು ಮಾಹಿತಿ ಆಗಿರುವುದರಿಂದ ಎಲ್ಲರೂ ನನಗೊಂದು ಬೆಂಬಲವನ್ನು ಕೊಡಿ. ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.